Welcome to the second part of MH370, the plane that disappeared. So ನಾನು ಮೊದಲನೇ ವೀಡಿಯೋ ನೋಡಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಥವಾ ಇಲ್ಲಿ ಪಾಪಪ್ ಆಗ್ತಾ ಇರುತ್ತೆ. ಫಸ್ಟು ಮೊದಲನೇ ವೀಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಇದನ್ನು ನೋಡಿ, ಅವಾಗ ಕ್ಲೀನಾಗಿ ಅರ್ಥ ಆಗುತ್ತೆ ನಿಮಗೆ. ಆ್ಯಂಡ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ವೀಡಿಯೋ ಒಂದು ಚಿಕ್ಕ ರೀಕ್ಯಾಪ್ ನೋಡ್ಕೊಂಬಂದ್ಬಿಡೋಣ ಬನ್ನಿ ಬೇಗ. ಪ್ಲೇನ್ ಕ್ವಾಲಾಲಂಪುರ್ ಏರ್ಪೋರ್ಟಿಂದ ಟೇಕ್ ಆಫ್ ಆಗಿ ಇಗ್ರಿ ಅನ್ನೋ ವೇ ಪಾಯಿಂಟ್ ದಾಟಿದ ತಕ್ಷಣ ಕಾಣೆ ಆಗುತ್ತೆ. ಯಾವ ರೆಡಾರ್ಸಲ್ಲೂ ಕಾಣಿಸ್ತಾ ಇರಲ್ಲ. ಪ್ಲೇನ್ ಕ್ರ್ಯಾಶ್ ಆಗಿದೆ ಅಂತ ಆ ಜಾಗನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ನೆಕ್ಸ್ಟ್ ಡೇ ಗೊತ್ತಾಗುತ್ತೆ ಪ್ಲೇನ್ ಕ್ರ್ಯಾಶ್ ಆಗಿಲ್ಲ, but Andaman and Nicobar island ಕಡೆಗೆ ಹೋಗ್ತಾ ಇತ್ತು ಅಂತ ಒಂದು ಮಿಲಿಟ್ರಿ ರೆಡಾರಲ್ಲಿ ಗೊತ್ತಾಗುತ್ತೆ. ಇಡೀ ಸಮುದ್ರ ಹುಡ್ಕಿದ್ರು ಪ್ಲೇನ್ದು ಒಂದು ಪಾರ್ಟ್ ಕೂಡ ಸಿಕ್ಕಲ್ಲ. ಸೊ ಸರ್ಚ್ ಆಪ್ರೇಷನ್ನ ಅಲ್ಲಿಗೆ ನಿಲ್ಲಿಸ್ತಾರೆ. ಬಟ್ 2 ವರ್ಷ ಆದಮೇಲೆ ರಿಯೂನಿಯನ್ ಅನ್ನೋ ಐಲ್ಯಾಂಡ್ ದಡದಲ್ಲಿ ಪ್ಲೇನ್ದು ಕೆಲವು ಪಾರ್ಟ್ ಸಿಗ್ತವೆ. ಈಗ ಇನ್ವೆಸ್ಟಿಗೇಷನ್ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಈಗ ಮುಖ್ಯ ಪ್ರಶ್ನೆ ಇದ್ದಿದ್ದು ಈ ಕ್ರ್ಯಾಶ್ ಹೆಂಗಾಯಿತು, ಯಾಕಾಯಿತು, ಯಾರು ಮಾಡಿದ್ದು, ಪ್ಲೇನ್ ಇವಾಗ ಎಲ್ಲಿದೆ ಅಂತ ಎಲ್ಲ ತಿಳ್ಕೊಬೇಕಿತ್ತು. ಈ ವಿಡಿಯೋದಲ್ಲಿ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಈಗ ಇನ್ವೆಸ್ಟಿಗೇಟರ್ಸ್ ಮುಂದೆ ಇದ್ದಿದ್ದ ಮೇನ್ ಥಿಯರಿ ಪ್ಲೇನ್ ಹೈಜಾಕ್ ಆಗಿರ್ಬೋದು ಅಂತ. ಬಟ್ ಹೈಜಾಕ್ ಮಾಡಿದ್ದು ಯಾರು? ನಿಮಗೆ ನೆನಪಿದ್ರೆ ಫಸ್ಟ್ ಪಾರ್ಟಲ್ಲಿ ಹೇಳಿದ್ದೆ, ಇಬ್ಬರು ಪ್ಯಾಸೆಂಜರ್ಸ್ ಫೇಕ್ ಪಾಸ್ಪೋರ್ಟ್ ಯೂಸ್ ಮಾಡಿ ಟ್ರಾವೆಲ್ ಮಾಡ್ತಾಯಿದ್ರು ಅಂತ. ಸೊ ಇವ್ರ ಮೇಲೆ ಜಾಸ್ತಿ ಡೌಟ್ ಇತ್ತು. ಆದರೆ ಇವ್ರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದಾಗ ಇವರು ಕೆಲಸ ಹುಡ್ಕೊಂಡು ಜೀವನ ಸಾಗ್ಸೋಕ್ಕೆ ಯುರೋಪ್ಗೆ ಹೋಗ್ತಾಯಿದ್ರು ಅಂತ ಗೊತ್ತಾಗುತ್ತೆ. ಇವರು ಇನ್ನೋಸೆಂಟ್ ಅಂತ ಪ್ರೂವ್ ಆಗುತ್ತೆ. ಸೊ ಇವ್ರನ್ನ ಬಿಟ್ಟರೆ ಮಿಕ್ಕಿದೆಲ್ಲ ಪ್ಯಾಸೆಂಜರ್ಸ್ದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ. ಯಾರ ಹತ್ರನೂ ಎಲ್ಲೂ ಒಂದು ಚಿಕ್ಕ ಬ್ಲ್ಯಾಕ್ ಸ್ಪಾಟ್ ಇರೋದಿಲ್ಲ. ಸೊ ಎಲ್ಲ ಪ್ಯಾಸೆಂಜರ್ಸ್ ಸೇಫ್ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಉಳ್ದಿದ್ದು ಯಾರು? ಪೈಲಟ್ಸ್. ಸೊ ನೆಕ್ಸ್ಟು ಪೈಲಟ್ಸ್ನ ಚೆಕ್ ಮಾಡ್ತಾರೆ. ಇವಾಗ ಪೈಲಟ್ಸ್ ಬಗ್ಗೆ ಚೆಕ್ ಮಾಡಬೇಕಾದ್ರೆ ಮೊದಲು first officer Fariq Abdul Hamid background check ಮಾಡ್ತಾರೆ. ಇವರು ಮುಂಚೆ ಏರ್ಬಸ್ A320 ಪ್ಲೇನಿನ ಪೈಲಟ್ ಆಗಿದ್ದರು. ಬಟ್ ಈಗ ಬೋಯಿಂಗ್ 777 ಪ್ಲೇನಿನ ಪೈಲಟ್ ಆಗಿ ಟ್ರಾನ್ಸ್ಫರ್ ಆಗ್ತಾಯಿದ್ರು. ಸೊ ಇದು ಬೋಯಿಂಗ್ 777 ಪ್ಲೇನಲ್ಲಿ ಅವರ ಕೊನೆಯ ಟ್ರೈನಿಂಗ್ ಫ್ಲೈಟ್ ಆಗಿತ್ತು. ಇವ್ರ ಬ್ಯಾಕ್ಗ್ರೌಂಡ್ ಚೆಕ್ಕಲ್ಲೂ ಎಲ್ಲ ಕ್ಲಿಯರ್ ಆಗೇ ಇತ್ತು, ಯಾವುದು ಬ್ಲ್ಯಾಕ್ ಮಾರ್ಕ್ಸ್ ಇರಲಿಲ್ಲ. ನೆಕ್ಸ್ಟ್ ಕೊನೆಗೆ ಉಳ್ಕೊಂಡಿದ್ದೆ ಕ್ಯಾಪ್ಟನ್ ಝಹರಿ ಅಮಿತ್ ಶಾ. ಇವರ ವಯಸ್ಸು 52 ವರ್ಷ ಮತ್ತು ಇವರಿಗೆ 22 ವರ್ಷಗಳಷ್ಟು ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಈಗ ಇವರ ಬ್ಯಾಕ್ಗ್ರೌಂಡ್ ಎಲ್ಲ ಚೆಕ್ ಮಾಡಿದಾಗ ಒಂದು ಬ್ಲ್ಯಾಕ್ ಸ್ಪಾಟ್ ಸಿಗುತ್ತೆ. ಇವರ ಮನೆ ಚೆಕ್ ಮಾಡಿದಾಗ ಇವರ ಹತ್ರ ಒಂದು ಸಿಮ್ಯುಲೇಟರ್ ಸಿಗುತ್ತೆ.
ಮುಂದೆ ಹೋಗೋಕ್ಕಿಂತ ಮುಂಚೆ ಸಿಮ್ಯುಲೇಟರ್ ಏನು ಅಂದರೆ ಅಂತ ತಿಳ್ಕೊಳ್ಳೋಣ. ಯಾಕಂದರೆ ಸುಮಾರು ಜನಕ್ಕೆ ಸಿಮ್ಯುಲೇಟರ್ ಏನು ಅಂತ ಗೊತ್ತಿರಲ್ಲ. ಸಿಮ್ಯುಲೇಟರ್ಸ್ ಅಂದರೆ ನಿಜವಾದ ಜೀವನ, ಅಂದರೆ ರಿಯಲ್ ಲೈಫಲ್ಲಿ ಏನೇನಾಗುತ್ತೋ ಅಥವಾ ಏನೇನು ಮಾಡಬೇಕೋ ಅದನ್ನು ಈ ಕಂಪ್ಯೂಟರ್ ಸಾಫ್ಟ್ವೇರ್ಸಲ್ಲಿ ರೆಪ್ಲಿಕೇಟ್ ಮಾಡೋದು. ಫಾರ್ ಎಕ್ಸಾಂಪಲ್, ಒಬ್ಬರು ಪೈಲಟ್ ಟ್ರೈನಿಂಗಲ್ಲಿ ಇದ್ದರೆ ಮೊದಲೇ ಅವ್ರ ಕೈಯಲ್ಲಿ ನಿಜವಾದ ಏರೋಪ್ಲೇನ್ ಕೊಡೋ ಬದಲು ಈ ಸಿಮ್ಯುಲೇಟರ್ಸಲ್ಲಿ ಟೆಸ್ಟ್ ಕೊಡ್ತಾರೆ, ಸೊ that ಯಾರಿಗೂ ಏನೂ ಅಪಾಯ ಆಗಬಾರ್ದು ಅಂತ. ಮತ್ತು ಅವ್ರ ಕೈಯಲ್ಲಿ ಪ್ಲೇನ್ನ ಹ್ಯಾಂಡಲ್ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ನೋಡೋಕ್ಕೆ. ಈ ಸಿಮ್ಯುಲೇಟರ್ಸಲ್ಲಿ ಅದ್ರ ಫಿಸಿಕ್ಸ್, ವಿಜುವಲ್ಸ್, ಆಪರೇಷನ್ಸ್ ಎಲ್ಲ ತುಂಬ ರಿಯಲಿಸ್ಟಿಕ್ ಆಗಿ ಇರುತ್ತೆ, ಆಲ್ಮೋಸ್ಟ್ ರಿಯಲ್ ಲೈಫ್ ಥರನೇ. ಇನ್ವೆಸ್ಟಿಗೇಟರ್ಸ್ ಕ್ಯಾಪ್ಟನ್ ಝಹರಿ ಅವರ ಮನೆಗೆ ಹೋದಾಗ ಅವರಿಗೆ ಈ ಸಿಮ್ಯುಲೇಟರ್ ಸಿಗುತ್ತೆ. ಆ ಸಿಮ್ಯುಲೇಟರಲ್ಲಿ ಕ್ಯಾಪ್ಟನ್ ಝಹರಿ ಅವರು ಸಿಮ್ಯುಲೇಟ್ ಮಾಡಿದ್ದ ಸುಮಾರು ಫೈಲ್ಸ್ ಸಿಗುತ್ತೆ. ಎಲ್ಲ ಚೆಕ್ ಮಾಡಿದಾಗ ಒಂದು ಸಿಮ್ಯುಲೇಷನ್ ಈ MH370 miss ಆಗಿ ಟ್ರೇಸ್ ಮಾಡಿದ ಪಾತ್ ಜೊತೆ ಮ್ಯಾಚ್ ಆಗ್ತಾ ಇತ್ತು. ಸೊ ಕಂಪ್ಲೀಟ್ ಡೌಟ್ ಮತ್ತು ಹೈಜಾಕ್ ಬ್ಲೇಮ್ ಈಗ ಝಹರಿ ಅವ್ರ ಮೇಲೆ ಬರುತ್ತೆ, ಯಾಕಂದರೆ ಇಷ್ಟು ಸ್ಟ್ರಾಂಗ್ ಎವಿಡೆನ್ಸ್ ಸಿಕ್ಕಿದೆ. ಬಟ್ ಇದೇ 100% ಸತ್ಯ ಅಂತ ಹೇಳೋಕ್ಕಾಗಲ್ಲ. ಈಗ ಕ್ಯಾಪ್ಟನ್ನೇ ಹೈಜಾಕರ್ ಅಂತ ಡೌಟ್ ಬಂದಿದ್ದ ಕಾರಣದಿಂದ ಇನ್ವೆಸ್ಟಿಗೇಟರ್ಸ್ ಒಂದು ಥಿಯರಿ ಫಾರ್ಮ್ ಮಾಡ್ತಾರೆ. ಝಹರಿ ಅವರು ಪ್ಲೇನ್ನ ಹೈಜಾಕ್ ಮಾಡಬೇಕು ಅಂದರೆ ಮೊದಲು ಫಸ್ಟ್ ಆಫೀಸರ್ನ ಕಾಕ್ಪಿಟಿಂದ ಆಚೆ ಕಳಿಸಿ ಲಾಕ್ ಮಾಡಬೇಕು. ಇಲ್ಲ ಅಂದರೆ ಫಸ್ಟ್ ಆಫೀಸರ್ ಕೈಯಲ್ಲೂ ಕಂಪ್ಲೀಟ್ ಕಂಟ್ರೋಲ್ ಇರೋ ಕಾರಣದಿಂದ ಅವರು ಹೈಜಾಕ್ ಪ್ಲ್ಯಾನ್ ಫ್ಲಾಪ್ ಮಾಡ್ಬೋದು. ಸೊ ಫಸ್ಟ್ ಆಫೀಸರ್ನ ಹೆಂಗೋ ಮಾಡಿ ಕಾಕ್ಪಿಟ್ ಆಚೆ ಕಳಿಸಿ ಕಂಪ್ಲೀಟ್ ಫ್ಲೈಟ್ ಕಂಟ್ರೋಲ್ನ ಝಹರಿ ಅವರ ಕೈಯಲ್ಲೇ ತಗೊಂಡು ಈ ಪ್ಲೇನ್ನ ಹೈಜಾಕ್ ಮಾಡಿದ್ರು ಅಂತ ಹೇಳ್ತಾರೆ. ಬಟ್ ಇವ್ರಿಗೆ ಹೈಜಾಕ್ ಮಾಡೋ ನೀಡ್ ಏನಿತ್ತು? ಕೆಲವ್ರು ಹೇಳ್ತಾರೆ ಅವರ ಮೆಂಟಲ್ ಹೆಲ್ತ್ ಸರಿ ಇರಲಿಲ್ಲ, ಫ್ಯಾಮಿಲಿ ಪ್ರಾಬ್ಲಮ್ಸ್ ಮತ್ತು ಬೇರೆ ಸುಮಾರು ಪ್ರಾಬ್ಲಮ್ಸ್ಗಳಿಂದ ಅವರು ಸಫರ್ ಮಾಡ್ತಿರೋ ಕಾರಣದಿಂದ ಅವ್ರು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಇಡೀ ಪ್ಲೇನ್ನ ಕ್ರ್ಯಾಶ್ ಮಾಡಿ ಅದರಲ್ಲಿ ಇದ್ದಿದ್ದು 239 ಪ್ಯಾಸೆಂಜರ್ಸ್ಗಳ ಜೀವನೂ ಅವ್ರ ಜೊತೆನೇ ತೊಗೊಂಡೋಗ್ತಾರೆ ಅಂತ ಹೇಳ್ತಾರೆ. ಬಟ್ ಈ ಥಿಯರಿನ ಸಪೋರ್ಟ್ ಮಾಡೋಕ್ಕೆ ಯಾವುದೂ ಸ್ಟ್ರಾಂಗ್ ಎವಿಡೆನ್ಸ್ ಇರಲಿಲ್ಲ. ಯಾಕಂದರೆ ಅವ್ರ ಫ್ಯಾಮಿಲಿ, ಫ್ರೆಂಡ್ಸ್, ಕೊಲೀಗ್ಸ್ ಎಲ್ಲರ ಹತ್ರನೂ ವಿಚಾರಿಸಿದಾಗ ಎಲ್ಲರೂ ಇಲ್ಲ, ಅವ್ರಿಗೆ ಏನೂ ಆಗಿಲ್ಲ, ಎಲ್ಲರ ಹತ್ರ ಖುಷಿಯಾಗಿ ಚೆನ್ನಾಗೇ ಇದ್ದರು ಅಂತ ಹೇಳ್ತಾರೆ. ಸೊ ಈ ಥಿಯರಿನೂ ಸುಳ್ಳಾಗುತ್ತೆ. ಇದನ್ನು ಸ್ವತಃ Malaysian Airlines director Hugh Dunleavy ಅವರು ಕನ್ಫರ್ಮ್ ಮಾಡ್ತಾರೆ, saying he was a very seasoned pilot with an excellent record. There have been absolutely no implications that we are aware of that there was anything untoward in either his behaviour or attitude. ಅಂದರೆ ಅವ್ರಿಗೆ ಮೆಂಟಲ್ ಇಲ್ನೆಸ್ ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅವರು ಬಿಹೇವಿಯರಲ್ಲಿ ಅದು ಕಾಣಿಸ್ಕೋಬೇಕಿತ್ತು, ಬಟ್ ಆ ಥರ ಏನೂ ನಡೆದಿಲ್ಲ ಅಂತ ಹೇಳ್ತಾರೆ. ಸೊ ಇವಾಗ ಪ್ಲೇನಲ್ಲಿರೋ ಪ್ಯಾಸೆಂಜರ್ಸ್ ಅಥವಾ ಪೈಲಟ್ಸ್ ಇಬ್ಬರು ಪ್ಲೇನ್ನ ಹೈಜಾಕ್ ಮಾಡಿಲ್ಲ ಅಂದರೆ ಪ್ಲೇನ್ ಹೆಂಗೆ ಕ್ರ್ಯಾಶ್ ಆಯಿತು ಮತ್ತೆ? ಇನ್ವೆಸ್ಟಿಗೇಟರ್ಸ್ ಈಗ ಇನ್ನೊಂದು ಥಿಯರಿ ತೊಗೊಂಬರ್ತಾರೆ, ಡಿಪ್ರೆಷರೈಸೇಷನ್. ಅಂದರೆ ಪ್ಲೇನ್ ಎಲೆಕ್ಟ್ರಿಕಲ್ಸ್ಗೆ ಬೆಂಕಿ ಬಿದ್ದು ಅದು ಮ್ಯಾಲ್ಫಂಕ್ಷನ್ ಆಗಿ ಪ್ರೆಷರ್ ಲೀಕ್ ಆಗಿ ಎಲ್ಲರೂ ಇನ್ಕ್ಲೂಡಿಂಗ್ ಪೈಲಟ್ಸ್ ಅನ್ಕಾನ್ಷಿಯಸ್ ಆಗಿದ್ದಾರೆ. ಆವಾಗ ಆಟೋ ಪೈಲಟ್ ಪ್ಲೇನಲ್ಲಿ ಎಷ್ಟು ಫ್ಯೂಯಲ್ ಇತ್ತೋ ಅಲ್ಲಿವರೆಗೂ ಅದಾಗಿ ಅದೇ ಫ್ಲೈ ಮಾಡಿ ಫ್ಯೂಯಲ್ ಖಾಲಿ ಆಗಿದ್ದ ತಕ್ಷಣ ಸಮುದ್ರದೊಳಗೆ ಕ್ರ್ಯಾಶ್ ಆಗಿದೆ ಅಂತ ಹೇಳ್ತಾರೆ. ಯಾವ ಥಿಯರಿ ನಂಬೋದು, ಯಾವ ಥಿಯರಿನ ಬಿಡೋದು? ಇನ್ವೆಸ್ಟಿಗೇಟರ್ಸ್ ಅವ್ರಿಗೇನೇನು ಗೊತ್ತೋ ಅದ್ರ ಬಗ್ಗೆ ಹೊಸ ಹೊಸ ಥಿಯರೀಸ್ ಮಾಡ್ತಾನೆ ಇರ್ತಾರೆ. ಬಟ್ ಅವತ್ತು ರಾತ್ರಿ ಆ ಪ್ಲೇನಲ್ಲಿ ಇದ್ದಿದ್ದು 239 ಜನಕ್ಕೆ ಬಿಟ್ಟರೆ ಈ ಜಗತ್ತಲ್ಲಿ ಮಿಕ್ಕಿದ್ದು ಯಾರಿಗೂ ಆ ಪ್ಲೇನಲ್ಲಿ ಅವತ್ತು ಏನಾಯಿತು ಅಂತ ಗೊತ್ತಿಲ್ಲ.
ಏವಿಯೇಷನ್ ಹಿಸ್ಟ್ರಿಯ ಅತಿ ದೊಡ್ಡ ಮಿಸ್ಟ್ರಿ ಇನ್ನೂ ಸಾಲ್ವ್ ಆಗಿಲ್ಲ. ಆ್ಯಂಡ್ ಇನ್ನೂ ಸಾಲ್ವ್ ಆಗೋಕೆ ಅದು ಎಷ್ಟು ವರ್ಷ ಬೇಕೋ ಗೊತ್ತಿಲ್ಲ. 10 ವರ್ಷದಿಂದ ಹುಡುಕ್ತಾನೆ ಇದ್ದಾರೆ, ಹುಡುಕ್ತಾನೆ ಇದ್ದಾರೆ, ಹುಡುಕ್ತಾನೆ ಇದ್ದಾರೆ. ಬಟ್ ಒಂದು ಚಿಕ್ಕ ಕ್ಲೂನೂ ಸಿಕ್ಕಿಲ್ಲ ಆ ಪ್ಲೇನ್ ಬಗ್ಗೆ. ಬಟ್ ಏನಾದರೂ ಒಂದು ಫೈನಲ್ ವರ್ಡಿಕ್ಟ್ ಇರಲೇಬೇಕು ಅಲ್ವಾ? ಏನದು ನೋಡೋಣ ಬನ್ನಿ. ಈಗ ರೀಸೆಂಟಾಗಿ ರಿಚಾರ್ಡ್ ಗಾಡ್ಫ್ರೆ ಅನ್ನೋ ಒಬ್ಬರು ಏರೋಸ್ಪೇಸ್ ಇಂಜಿನಿಯರ್ ಕ್ಲೇಮ್ ಮಾಡ್ತಾರೆ ಈ ಮಿಸ್ಟ್ರಿನ ಅವರು ಸಾಲ್ವ್ ಮಾಡಿದ್ದಾರೆ ಅಂತ. ಅವ್ರ ಇನ್ವೆಸ್ಟಿಗೇಷನ್ ಬಗ್ಗೆ ಶಾರ್ಟಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರಿಗಾದರೂ ತುಂಬ ಇಂಟ್ರೆಸ್ಟ್ ಇತ್ತು ಅಂದರೆ ಗೂಗಲ್ ಅಥವಾ ಯೂಟ್ಯೂಬಲ್ಲಿ ಅವರ ಡೆಡಿಕೇಟೆಡ್ 1.5-2 ಗಂಟೆಗಳಷ್ಟು ಇನ್ವೆಸ್ಟಿಗೇಷನ್ ವೀಡಿಯೋಸ್ ಇದೆ, ಅದನ್ನು ಚೆಕ್ ಮಾಡಿ. ಬಟ್ ಈಗ ಸಿಂಪಲಾಗಿ ಹೇಳಬೇಕು ಅಂದರೆ ರೇಡಿಯೋ ವೇವ್ ಟೆಕ್ನಾಲಜಿಯಿಂದ ಪ್ಲೇನ್ ಪಾತ್ನ ಅಕ್ಯುರೇಟಾಗಿ ಟ್ರೇಸ್ ಔಟ್ ಮಾಡಿ ಅದ್ರ ಫೈನಲ್ ಲೊಕೇಶನ್ ಇಲ್ಲಿ ಇದೆ ಅಂತ ಹೇಳ್ತಾರೆ. ಮುಂಚೆ ಸರ್ಚ್ ಮಾಡೋಕ್ಕೆ ತುಂಬ ದೊಡ್ಡ ಜಾಗ ಇತ್ತು. ಅಷ್ಟು ದೊಡ್ಡ ಜಾಗದಲ್ಲಿ ಪ್ಲೇನ್ ಎಲ್ಲಾದರೂ ಇರಬಹುದು. ಸೊ ಅದನ್ನು ಹುಡ್ಕೋದು ತುಂಬ ಕಷ್ಟ ಆಗಿತ್ತು. ಬಟ್ ಈಗ ರಿಚಾರ್ಡ್ ಅವರು ಬರೀ 40 ನಾಟಿಕಲ್ ಮೈಲ್ಸ್ ಅಷ್ಟು ಆ್ಯಕ್ಯುರೇಸಿಯಿಂದ ಸರ್ಚ್ ಲೊಕೇಶನ್ ಕೊಡ್ತಾರೆ. ಇವ್ರು ಕೊಟ್ಟಿದ್ದ ಜಾಗ ಮುಂಚೆಕ್ಕಿಂತ ತುಂಬ ಅಂದರೆ ತುಂಬ ಚಿಕ್ಕದು. ಸೊ ಇವಾಗ ಪ್ಲೇನ್ನ ಇಷ್ಟು ಜಾಗದಲ್ಲಿ ಹುಡ್ಕೋದು ತುಂಬ ಈಸಿಯಾಗಿತ್ತು. ಲೇಟೆಸ್ಟ್ ನ್ಯೂಸ್ ಪ್ರಕಾರ 2024 ನವೆಂಬರ್ ಅಂದರೆ ಇದೇ ತಿಂಗಳಲ್ಲೇ ಮತ್ತೆ ಮಲೇಷ್ಯಾ ಅವರು ಈ ಸರ್ಚ್ ಆಪ್ರೇಷನ್ನ ರೀಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ಪ್ಲೇನ್ ಇವಾಗ ಸಿಗುತ್ತೋ ಸಿಗಲ್ಲೋ, ಈ ಮಿಸ್ಟ್ರಿ ಸಾಲ್ವ್ ಆಗುತ್ತೋ ಆಗಲ್ಲೋ ಅನ್ನೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನಮ್ಗೆ ಆದಷ್ಟು ಬೇಗ ಸಿಗುತ್ತೆ. ಸೊ ಏನೇ ಅಪ್ಡೇಟ್ಸ್ ಬಂದರೂ ನಾನು ಇಮ್ಮಿಡಿಯೇಟ್ಲಿ ಅದ್ರ ಮೇಲೆ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಆ ವೀಡಿಯೋನ ತಪ್ಪದೆ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಒತ್ತಿ. ಆ್ಯಂಡ್ ನಿಮಗೆ ನಾನು ಮಾಡ್ತಿರೋ ಕಂಟೆಂಟ್ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಮಾಡಿ, ಆ್ಯಂಡ್ ಏನೇನು ಇಷ್ಟ ಆಗ್ತಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಎಲ್ಲ ವೀಡಿಯೋಸ್ನೂ ನೋಡಿ. And until then, signing off, tata, bye.